ಯಾರು ಮಾಡಿದ್ದಾರೆ ಆರೋಪ?
ಬಿಜೆಪಿ ಬಿಜೆಪಿ
ಅಲ್ಲ, ಆರೋಪ ಯಾರು ಮಾಡಿದ್ದಾರೆ?
ಒಂದು ಸೋಷಿಯಲ್ ಮೀಡಿಯಾ
ನಾನೆಲ್ಲೂ ಕೇಳಲಿಲ್ಲಪ್ಪ. ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು.
ಪಕ್ಷದೊಳಗೆ ಚರ್ಚೆ ಸರ್ ಆಗ್ತಾ ಇರೋದು.
ಅರೆ, ಈ ಊಟ ಮಾಡೋದು, ಜೊತೆನಲ್ಲಿ ಓಡಾಡೋದು, ಮತ್ತೆ ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆ, ಆತಂಕ ಸೃಷ್ಟಿ ಮಾಡೋದಾದ್ರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಅಲ್ಲ, ಬಿಜೆಪಿ ಅವ್ರಿಗೇನು ಆತಂಕ ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ.
ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ. ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದ್ರೆ, ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಡೋಣ.
ಸಿಎಂ ಮತ್ತೆ ಪ್ರತ್ಯೇಕವಾಗಿ ಕ್ಯಾಬಿನೆಟ್ ಆದ್ಮೇಲೆ ಒಂದು ಮೀಟಿಂಗ್ ಕರೆದಿದ್ದಾರೆ ಸರ್, ಬೆಳಗಾವಿ ಅಧಿವೇಶನ ಕಾರಣಕ್ಕಾಗಿ.
ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಸರ್ ಇವತ್ತು ಸಿಎಂ.
ಕರೆದಿದ್ದಾರ?
ನಾಲ್ಕು ಗಂಟೆ ಕರೆದಿದ್ದಾರೆ
ನನ್ನನ್ನೇನು ಕರೆದಿಲ್ಲ.
ಎಲ್ಲ ಸಚಿವರು.
ಅಲ್ಲ, ನಮ್ಮನ್ನೇನು ಕರೆದು ನನಗಿನ್ನೂ ಮಾಹಿತಿಗಳು ಬಂದಿಲ್ಲ. ಏನಾದ್ರು ಕ್ಯಾಬಿನೆಟ್ ಅಲ್ಲಿ ಏನಾದ್ರು ಹೇಳ್ಬೋದು.
ಈ ಹೊಸ ಸಂಪ್ರದಾಯ ಅನಿಸ್ತಾ ಇದೆ ಸರ್, ಬೆಳಗಾವಿ ಸೆಷನ್ ಮುಂಚೆ ಸಚಿವರುಗಳು ಪ್ರತ್ಯೇಕವಾಗಿ ಕರೀತಾ ಇರೋದು. ಯೂಶಲಿ ಸಿ ಎಲ್ ಪಿ ಆಗ್ತಾ ಸಿ ಎಲ್ ಪಿಗಳು ನಡೀತಾ ಇತ್ತು, ಸಚಿವರುಗಳು ಕರೀತಾರೆ.
ಅದು ಅವರ ವಿವೇ ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದ್ರೂ ಹೇಳಕ್ಕಾಗತ್ತಾ? ಅವರು ಸಭೆ ಕರೆಯೋದಾಗ್ಲಿ ಅಥವಾ ಅವರು ಚರ್ಚೆ ಮಾಡೋದಾಗ್ಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.
ನಿನ್ನೆ ವೇಣುಗೋಪಾಲ್ ಅವ್ರ ಜೊತೆ ಸರ್ ಭೇಟಿ ಮಾಡಿದ್ರ ಸರ್? ಸಾಕಾಯ್ತು,
ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ ಎರಡು ಗಂಟೆ.
ಚರ್ಚೆ ಮಾಡಿದ್ರೆ ಸರ್ ರಾಜ್ಯದ ವಿಚಾರ.
ಪೊಲಿಟಿಕಲ್ ಡಿಸ್ಕಷನ್ಸ್ ಇದೆಯಾ?
ನಾನು ಪಕ್ಕದಲ್ಲೇ ಕೂತಿದ್ನಪ್ಪ ಎರಡು ಗಂಟೆ.
ಪವರ್ ಶಿಫ್ಟಿಂಗ್ ಬಗ್ಗೆ ಏನೋ ಮಾತಾಡಿದ್ರು ಸರ್
ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡ್ಲೇ ಇಲ್ಲ. ನಾರಾಯಣ ಗುರು ಅವರು ಏನೋ ಅವ್ರ ಬಗ್ಗೆ, ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಅದನ್ನು ಮಾತಾಡಿದ್ವಿ ವಿನಃ ನಾವು ಇದು ಯಾವುದು ಮಾತಾಡಲಿಲ್ಲ.
ಸಚಿವರ ನಿಯೋಗ ಹೋಗ್ಬೇಕು ಅಂತೆಲ್ಲ ಚರ್ಚೆ ಆಗಿತ್ತು. ನಿನ್ನೆ ಅವರೇ ಬಂದಿದ್ರು, ವೇಣುಗೋಪಾಲ್ ಅವರೇ, ಚರ್ಚೆ ಇತ್ತು. ಡೆಲ್ಲಿಗೆ ಹೋಗ್ಬೇಕು,
ಸಚಿವರ ನಿಯೋಗ ಹೋಗ್ಬೇಕು ಅಂತ ಎಲ್ಲಿ ಬಂದಿತ್ತು? ಯಾವ ಸಚಿವ ಯಾವ ಸಚಿವರು
ಹೋದ್ ಕ್ಯಾಬಿನೆಟ್ ನಲ್ಲಿ ಡೆಲ್ಲಿಗೆ ಹೋಗ್ಬೇಕು ಅಂತ ನಿಮ್ ನೇತೃತ್ವದಲ್ಲಿ ಒಂದು ಆರು ಜನ ಸಚಿವರು ಡೆಲ್ಲಿಗೆ ಹೋಗ್ಬೇಕು,
ಅಲ್ಲ, ಕೆಲವು ಪ್ರಮುಖ ಮೂರು ಆರು ಜನ ಸಚಿವರು ಹೋಗೋದ್ರ ಬಗ್ಗೆ ಚರ್ಚೆ ಆಗಿತ್ತು ಸರ್. ಅಲ್ಲ, ಈ
ಆಗಿತ್ತ? ಅಲ್ಲ, ಅವರು ಇಲ್ಲೇ ಬಂದಿದ್ರಲ್ಲ,
ಅದೇ ಚರ್ಚೆ ಇತ್ತು.
ಬಟ್ ಇದು ಯಾವುದು ಚರ್ಚೆ ಮಾಡಲಿಲ್ಲ.
ಗೊಂದಲ.
ಯಾರು ಮಾಡಿದ್ದಾರೆ ಆರೋಪ?
ಬಿಜೆಪಿ ಬಿಜೆಪಿ
ಅಲ್ಲ, ಆರೋಪ ಯಾರು ಮಾಡಿದ್ದಾರೆ?
ಒಂದು ಸೋಷಿಯಲ್ ಮೀಡಿಯಾ.
ನಾನೆಲ್ಲೂ ಕೇಳಲಿಲ್ಲಪ್ಪ. ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು.
ಪಕ್ಷದೊಳಗೆ ಚರ್ಚೆ ಸರ್ ಆಗ್ತಾ ಇರೋದು.
ಅರೆ, ಈ ಊಟ ಮಾಡೋದು, ಜೊತೆನಲ್ಲಿ ಓಡಾಡೋದು, ಮತ್ತೆ ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆ, ಆತಂಕ ಸೃಷ್ಟಿ ಮಾಡೋದಾದ್ರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಅಲ್ಲ, ಬಿಜೆಪಿ ಅವ್ರಿಗೇನು ಆತಂಕ ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ.
ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ. ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದ್ರೆ, ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಡೋಣ.
ಸಿಎಂ ಮತ್ತೆ ಪ್ರತ್ಯೇಕವಾಗಿ ಕ್ಯಾಬಿನೆಟ್ ಆದ್ಮೇಲೆ ಒಂದು ಮೀಟಿಂಗ್ ಕರೆದಿದ್ದಾರೆ ಸರ್, ಬೆಳಗಾವಿ ಅಧಿವೇಶನ ಕಾರಣಕ್ಕಾಗಿ.
ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಸರ್ ಇವತ್ತು ಸಿಎಂ.
ಕರೆದಿದ್ದಾರ?
ನಾಲ್ಕು ಗಂಟೆ ಕರೆದಿದ್ದಾರೆ
ನನ್ನನ್ನೇನು ಕರೆದಿಲ್ಲ.
ಎಲ್ಲ ಸಚಿವರು.
ಅಲ್ಲ, ನಮ್ಮನ್ನೇನು ಕರೆದು ನನಗಿನ್ನೂ ಮಾಹಿತಿಗಳು ಬಂದಿಲ್ಲ. ಏನಾದ್ರು ಕ್ಯಾಬಿನೆಟ್ ಅಲ್ಲಿ ಏನಾದ್ರು ಹೇಳ್ಬೋದು.
ಈ ಹೊಸ ಸಂಪ್ರದಾಯ ಅನಿಸ್ತಾ ಇದೆ ಸರ್, ಬೆಳಗಾವಿ ಸೆಷನ್ ಮುಂಚೆ ಸಚಿವರುಗಳು.
ಪ್ರತ್ಯೇಕವಾಗಿ ಕರೀತಾ ಇರೋದು. ಸಿ ಎಲ್ ಪಿ ಆಗ್ತಾ ಸಿ ಎಲ್ ಪಿಗಳು ನಡೀತಾ ಇತ್ತು.
ಅದು ಅವರ ವಿವೇ ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು.
ಸಚಿವರುಗಳ ಕರೀತಾರೆ.
ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದ್ರೂ ಹೇಳಕ್ಕಾಗತ್ತಾ? ಅವರು ಸಭೆ ಕರೆಯೋದಾಗ್ಲಿ ಅಥವಾ ಅವರು ಚರ್ಚೆ ಮಾಡೋದಾಗ್ಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.
ನಿನ್ನೆ ವೇಣುಗೋಪಾಲ್ ಅವ್ರ ಜೊತೆ ಸರ್ ಭೇಟಿ ಮಾಡಿದ್ರ ಸರ್? ಸಾಧ್ಯ ಆಯ್ತು?
ಭೇಟಿ ಮಾಡೋದು ಪಕ್ಕದಲ್ಲೇ ಕೂತಿದ್ದೆ ಎರಡು ಗಂಟೆ.
ಚರ್ಚೆ ಮಾಡಿದ್ರೆ ಸರ್ ರಾಜ್ಯದ ವಿಚಾರ?
ಪೊಲಿಟಿಕಲ್ ಡಿಸ್ಕಷನ್ಸ್ ಇದೆ.
ನಾನು ಪಕ್ಕದಲ್ಲೇ ಕೂತಿದ್ನಪ್ಪ ಎರಡು ಗಂಟೆ.
ಪವರ್ ಶಿಫ್ಟಿಂಗ್ ಬಗ್ಗೆ ಏನೋ ಮಾತಾಡಿದ್ರು ಸರ್.
ಯಾವುದು ರಾಜಕೀಯದ ಬಗ್ಗೆ ನಾವು ಮಾತಾಡ್ಲೇ ಇಲ್ಲ. ನಾರಾಯಣ ಗುರು ಅವರು ಏನೋ ಅವ್ರ ಬಗ್ಗೆ, ಅವರ ಕಾಂಟ್ರಿಬ್ಯೂಷನ್ ಬಗ್ಗೆ ಅದನ್ನು ಮಾತಾಡಿದ್ವಿ ವಿನಃ ನಾವು ಇದು ಯಾವುದು ಮಾತಾಡಲಿಲ್ಲ.
ಸಚಿವರ ನಿಯೋಗ ಹೋಗ್ಬೇಕು ಅಂತೆಲ್ಲ ಚರ್ಚೆ ಆಗಿತ್ತು. ನಿನ್ನೆ ಅವರೇ ಬಂದಿದ್ರು ವೇಣುಗೋಪಾಲ್ ಅವರೇ, ಚರ್ಚೆ ಇತ್ತು. ಡೆಲ್ಲಿಗೆ ಹೋಗ್ಬೇಕು,
ಸಚಿವರ ನಿಯೋಗ ಹೋಗ್ಬೇಕು ಅಂತ ಎಲ್ಲಿ ಬಂದಿತ್ತು? ಯಾವ ಸಚಿವರು?
ಹೋದ್ ಕ್ಯಾಬಿನೆಟ್ ನಲ್ಲಿ ಡೆಲ್ಲಿಗೆ ಹೋಗ್ಬೇಕು ಅಂತ
ಯಾವ ಸಚಿವರು
ಅಲ್ಲ, ಕೆಲವು ಪ್ರಮುಖ ಮೂರು ಆರು ಜನ ಸಚಿವರು ಹೋಗೋದ್ರ ಬಗ್ಗೆ ಚರ್ಚೆ ಆಗಿತ್ತು ಸರ್.
ನಿಮ್ ನೇತೃತ್ವದಲ್ಲಿ ಒಂದು ಆರು ಜನ ಸಚಿವರು ಡೆಲ್ಲಿಗೆ ಹೋಗ್ಬೇಕು.
ಅಲ್ಲ, ಈ.
ಆಗಿತ್ತ? ಅಲ್ಲ, ಅವರು ಇಲ್ಲೇ ಬಂದಿದ್ರಲ್ಲ,
ಅದೇ ಚರ್ಚೆ ಇತ್ತು.
ಬಟ್ ಇದು ಯಾವುದು ಚರ್ಚೆ ಮಾಡಲಿಲ್ಲ.
ಗೊಂದಲ.